ಇಪ್ಪತ್ತು ಕುಂಟೆ ಜಮೀನಿನಲ್ಲಿ ನಾನಾ ರೀತಿಯ ಬೆಳೆಗಳಿದ್ದಾವೆ. ತೆಂಗು, ಅಡಿಕೆ, ಬಾಳೆ, ನಿಂಬೆ, ಮೂಸುಂಬಿ, ಸ್ಟಾರ್ ಫ್ರೂಟ್ಸು, ಎಲ್ಲ ರೀತಿಯ ಹಣ್ಣಿನ ಗಿಡಗಳು, ತರಕಾರಿಗಳು ಎಲ್ಲವನ್ನು ಕೂಡ ನಾನು ಸಮಗ್ರವಾಗಿ ಮಾಡಿಕೊಂಡಿದ್ದೇನೆ. ಈ ಸಾವಯವ ಕೃಷಿ ಅನ್ನೋದು, ಝೀರೋ ಕಲ್ಟಿವೇಷನ್ ಅನ್ನೋದು ನಾವು ಅಂದ್ಕೊಂಡಷ್ಟು ಸುಲಭ ಅಲ್ಲ. ಪ್ರಥಮ ಬಾರಿ ಮಾಡುವವರಿಗಂತೂ ಓ ಇದು ಯಾಕಾದರೂ ಕೈ ಹಾಕಿದ್ನೋ, ಮಾಡಬಾರ್ದಿತ್ತು ಅನ್ನೋ ಲೆವೆಲ್ಲಿಗೆ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಇದರ ಬಗ್ಗೆ ಜ್ಞಾನ ಹಾಗೂ ಇದರ ಮಹತ್ವ ತಿಳಿದ್ರೆ ನಾವು ಏನು ಬೇಕಾದರೂ ಮಾಡ್ಲಿಕ್ಕೆ ಸಾಧ್ಯ. ಗೊತ್ತಿಲ್ಲದವರು ಇದನ್ನು ಒಂಥರ ಹುಚ್ಚರ ಕೃಷಿ ಅಂತ ನಮ್ಮನ್ನು ಆಡ್ಕೋತಾರೆ. ಇವನಿಗೇನೂ ಮಾಡೋಕ್ಕೆ ಕೆಲಸ ಇಲ್ವನೋ, ಹಂಗಾಗೆಲ್ಲ ಗಿಡ ಬೆಳೆಸ್ಕೊಂಡು ಕೂತವನೆ ಅಂತ. ಆದರೆ ನನ್ನ ಅನಿಸಿಕೆ ಪ್ರಕಾರ ಪ್ರಥಮವಾಗಿ ಮಾಡುವ ಸ್ವಲ್ಪ ನಮಗೆ ಕಷ್ಟ ಅಂತಲೂ ಅನಿಸುತ್ತೆ. ನಮಗೆ ಮಹತ್ವ ತಿಳಿದ್ರೆ ನಾವು ನೀಟಾಗಿ ಸಂಪೂರ್ಣವಾಗಿ ಮಾಡ್ಕೊಂಡು ಹೋಗ್ಬೋದು. ನಿಮ್ಮಲ್ಲಿ ಏನಾದರೂ ಒಂದು ನಾಲ್ಕೈದು ಎಕರೆ ಜಮೀನಿದ್ದರೆ ಸಂಪೂರ್ಣವಾಗಿ ಎಲ್ಲವನ್ನೂ ಕೂಡ ಸಾವಯವ ಕೃಷಿ ಅಥವಾ ಝೀರೋ ಕಲ್ಟಿವೇಷನ್ ಮಾಡಲಿಕ್ಕೆ ಹೋಗಬೇಡಿ. ಕೇವಲ ಒಂದು ಹದಿನೈದರಿಂದ ಇಪ್ಪತ್ತು ಕುಂಟೆಯನ್ನು ಪ್ರಥಮವಾಗಿ ಪ್ರಾಯೋಗಿಕವಾಗಿ ಮಾಡಿ, ಆಮೇಲೆ ನೀವು ಏನಿದ್ರೂ ಸಂಪೂರ್ಣವಾಗಿ ಹಂತ ಹಂತವಾಗಿ ಬದಲಾವಣೆ ಮಾಡ್ಕೊಂಡು ಹೋಗಿ. ಯಾಕೆಂದರೆ ಮೇಂಟೆನೆನ್ಸ್ ಮಾಡೋದು ತುಂಬ ಕಷ್ಟ. ಹಾಕಿರುವಂತಹ ಬೆಳೆಗಳ ಮೇಲೆ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಅಟ್ಲೀಸ್ಟ್ ಬುಡದಲ್ಲಾದ್ರು ಕಿತ್ಕೋಬೇಕು. ನಮಗೆ ಎಷ್ಟು ಜಮೀನು ಎಷ್ಟಿದೆ ಅಷ್ಟನ್ನು ಕೂಡ ನಾವೇನಾದ್ರು ಸಾವಯವ ಅಥವಾ ಝೀರೋ ಕಲ್ಟಿವೇಷನ್ಗೆ ಬದಲಾವಣೆ ಮಾಡ್ಕೋತೀವಿ ಅಂದರೆ ಮೇಂಟೆನೆನ್ಸ್ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ ಇದೆ. ಹಾಗಾಗಿ ಹಂತ ಹಂತವಾಗಿ ಮಾಡ್ಕೊಂಬನ್ನಿ. ಯಾವುದೇ ಕಾರಣಕ್ಕೂ ಒಂದೇ ಸಲ ಮಾಡ್ಲಿಕ್ಕೆ ಹೋಗಬೇಡಿ. ನಮಗೆ ಬೇಕಾದಂತಹ ಬೆಳೆಗಳನ್ನು ನಾವು ಆರಾಮಾಗಿ ಬೆಳ್ಕೋಬೋದು. ನಾನಿಲ್ಲಿ ನಾನಾ ರೀತಿಯ ಹಣ್ಣಿನ ಗಿಡ ಇಟ್ಟಿದ್ದೀನಿ, ಹಾಗೂ ಅಡಿಕೆ ಗಿಡನೂ ಇದೆ, ಹಾಗೆ ನನಗೆ ಬಾಳೆನೂ ಕೂಡ ಇದೆ. ಏಕೆಂದರೆ ಈಗ ಸಾವಯವ ಮಾಡಿಬಿಡ್ತೀನಿ ಅಂತ ಅಂದರೆ ನಮಗೆ ಆದಾಯ ಕೂಡ ಬರಬೇಕಲ್ವ. ಇದು ಮೇಂಟೆನೆನ್ಸಿಗೆಲ್ಲ ನಮಗೆ ಆದಾಯ ಬೇಕು. ಶೂನ್ಯ ಬಂಡವಾಳ ಅಂತೇಳಿ ಯಾವುದನ್ನು ಮಾಡೋಕ್ಕಾಗಲ್ಲ ನನ್ನ ಅನಿಸಿಕೆ ಪ್ರಕಾರ. ಏಕೆಂದರೆ ನಾವು ಇದಕ್ಕೆ ಲೇಬರಿಗೆ ಕಳೆ ಕೊಚ್ಚಲಿಕ್ಕೆ ಅಥವಾ ಕಳೆ ಕೀಳಲಿಕ್ಕೆ, ಬುಡ ಬಿಡಿಸ್ಲಿಕ್ಕೆ, ಮೇಂಟೆನೆನ್ಸಿಗೆ ನಾವು ಲೇಬರ್ ಕಾಸ್ಟನ್ನ ಕೊಡಲೇಬೇಕಾಗುತ್ತೆ. ಹಾಗಾಗಿ ಅದನ್ನು ಶೂನ್ಯ ಬಂಡವಾಳ ಅಂತೇಳಿ ಹೇಳೋಕ್ಕಾಗಲ್ಲ. ಆದರೆ ಸಾವಯವ ಕೃಷಿ, ನೈಸರ್ಗಿಕ ಕೃಷಿ, ಝೀರೋ ಕಲ್ಟಿವೇಷನ್ ಅಂತೇಳಿ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಬೇಸಾಯಗಳನ್ನ ಒಡ್ಸೋಕೆ ಹೋಗಬೇಡಿ. ನೋಡಿ, ನಮ್ಮ ಅಡಿಕೆ ಗಿಡ ತುಂಬ ಚೆನ್ನಾಗಿದ್ದಾವೆ. ನನಗಂತೂ ತೃಪ್ತಿ ಇದೆ. ಬಟ್ಟು ಇಪ್ಪತ್ತು ಕುಂಟೆಗೆ ನಾನು ಸಫಿಷಿಯೆಂಟಾಗಿದ್ದೀನಿ. ನೀವೇನಾದ್ರು ಜಾಸ್ತಿ ಮಾಡ್ಕಂಡ್ರೆ ಸ್ವಲ್ಪ ಮೇಂಟೆನೆನ್ಸು ಕಷ್ಟ. ಬೇಕಾದಂತಹ ಹಣ್ಣಿನ ಗಿಡಗಳನ್ನ ಬೆಳ್ಕೊಳ್ಳಿ, ಮುಂದಿನ ಫ್ಯೂಚರ್ಗೆ ಬೇಕಾದಂತಹ ತರಕಾರಿಗಳನ್ನ ಬೆಳ್ಕೊಳ್ಳಿ, ಎಲ್ಲವನ್ನೂ ಕೂಡ ಮಾಡ್ಬೋದು. ಅಂದರೆ ನೀವು ಇದನ್ನು ಕಲ್ಟಿವೇಷನ್ ಮಾಡೋದಕ್ಕಿಂತ ಒಮ್ಮೆ ಯಾವಾಗಲಾದ್ರು ಬ್ರಷ್ ಕಟ್ರಲ್ಲಿ ಅಥವಾ ಒಂದಿಬ್ಬರನ್ನ ಲೇಬರ್ ಇಟ್ಟು ಮಲ್ಚಿಂಗ್ ಮಾಡಿಸಿ. ಅಂಜೂರ ಇದೆ, ಬಾಳೆ ಇದೆ, ಹಾಗೂ ಇಲ್ಲಿ ಸಪೋಟ ಇದೆ.
ಮತ್ತು ಇಲ್ಲಿ ಪಪ್ಪಾಯ, ಇದು ಬೆಣ್ಣೆ ಗಿಡ, ಇದು ಸೀಬೆ ಗಿಡ. ಹಾಗೂ ಬಾರ್ಡ್ರಲ್ಲಿ ನೋಡಿ, ಬಾರ್ಡ್ರಲ್ಲಿ ಇವಾಗ ನೆಟ್ಟಿದ್ದೀನಿ, ಗೊಬ್ಬರದ ಕಡ್ಡಿಗಳನ್ನ ನೆಟ್ಕೊಂಡಿದ್ದೀನಿ, ಗೊಬ್ಬರಕ್ಕೆ ಬೇಕಾಗುತ್ತೆ ಅಂತೇಳಿ. ನೋಡಿ ಇಲ್ಲಿ ನಲ್ಲಿ ಗಿಡ, ಹಾಗೂ ಇದು ಸ್ಟಾರ್ ಫ್ರೂಟು. ಹಾಗೆ ನೋಡಿ ಇಲ್ಲಿ ಬಾರ್ಡ್ರಲ್ಲೆಲ್ಲ ಗೊಬ್ಬರದ ಗಿಡಗಳು. ನೋಡಿ ಇದು ಕೂಡ ಒಂದು ಬೆಣ್ಣೆ ಗಿಡ, ಬೆಣ್ಣೆ ಹಣ್ಣಿನ ಗಿಡ. ನೋಡಿ ಇದು ಕಿತ್ತಳೆ, ಇದು ಇದು ಬೋರೆ ಹಣ್ಣು, ಇದು ಮೂಸಂಬಿ, ಇದೊಂದು ನಿಂಬೆ ಗಿಡ, ಇನ್ನೊಂದು ಇಲ್ಲಿ ಸ್ಟಾರ್ ಫ್ರೂಟು. ನೋಡಿ ಹಿಂಗೆ. ಈಗ ನೋಡಿ ಇದು ಒಂದು ಕಡೆಯಿಂದ ಮಲ್ಚಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈಗ ನಮಗೆ ನಮಗೇನೆ ಟೈಮ್ ಇದ್ದಾಗ ಬೆಳಿಗ್ಗೆ ಬಂದುಬಿಟ್ಟು ಒಂದು ಸಾಲು ಎರಡು ಸಾಲು ಮಲ್ಚಿಂಗ್ ಮಾಡ್ಕೊಂಡು ಹೋದರೆ ತುಂಬ ಅನುಕೂಲ ಆಗುತ್ತೆ. ನಮ್ಮಲ್ಲೇ ಸಿಗುವಂಥ ತ್ಯಾಜ್ಯಗಳನ್ನು ನಾನು ಉಪಯೋಗ ಮಾಡ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ನಮಗೆ ಇಲ್ಲಿ ಯಥೇಚ್ಛವಾಗಿ ಬೇವಿನ ಮರಗಳಿದ್ದಾವೆ. ಬೇವಿನ ಮರಗಳೆಲ್ಲ ಇರೋದ್ರಿಂದ ನಾನಿಲ್ಲಿ ಬೇವಿನ ಸೊಪ್ಪನ್ನು ಮನೆ ಸೊಸಿ ಸುತ್ತ ಮಲ್ಚಿಂಗ್ ಮಾಡ್ಕೊಂಡಿದ್ದೀನಿ. ಮನೆ ಉಪಯೋಗಕ್ಕೆ ಬೇಕಾದಂತಹ ತರಕಾರಿಗಳನ್ನ ಹಾಕೊಂಡಿದ್ದೀನಿ ಒಂದು ಒಂದು ಬಾರ್ಡ್ರಲ್ಲಿ. ನೋಡಿ ಟೊಮೊಟೊ ಇದೆ, ಬೀನ್ಸ್ ಇದೆ, ಅವರೆ ಇದೆ, ಬದನೆ ಗಿಡ ಇದೆ, ಹೀರೆಕಾಯಿ ಇದೆ. ಬಾಳೆಗಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಬಾಳೆಗಳು ತುಂಬ ಎಲ್ಲ ನೀಟಾಗಿ ಬಂದಿದ್ದಾವೆ. ಮಾಡ್ಬೋದು ಝೀರೋ ಕಲ್ಟಿವೇಷನ್ ಅಥವಾ ಸಾವಯವ ಕೃಷಿನ, ಆದರೆ ಬೇಜಾರು ಮಾಡ್ಕೋಬಾರ್ದು. ಮಾಡ್ಕೋತಾರೆ ತುಂಬ ಜನ, ನಿನಗೆ ಕೆಲಸ ಇಲ್ದಲೇ ಮಾಡ್ತಿದ್ದಾನೆ ಅಂತೇಳಿ. ಬಟ್ ನಾವು ಯಾವುದೇ ಕಾರಣಕ್ಕೂ ಧೃತಿಗೆಡಬಾರ್ದು, ನೀಟಾಗಿ ಮಾಡ್ಕೊಂಡು ಹೋಗಬೇಕು. ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಹೋಗ್ತಾ ನಿಮಗೆ ಅಭ್ಯಾಸ ಆಗುತ್ತೆ. ನಾನು ಇವಾಗ ತೆಂಗಿನ ಮರದಲ್ಲಿ ಮೊದಲು ಬೇಸಾಯ ಮಾಡುವಾಗ ಒಂದು ನಾಲ್ಕರಿಂದ ಐದು ಕಾಯಿ ಮಾತ್ರ ಬಿಡ್ತಾಯಿತ್ತು. ಇವಾಗ ನೋಡಿ ಯಾವ ರೀತಿ ಬಿಟ್ಟಿದೆ. ಇವಾಗ ತೆಂಗಿನ ಮರ ನೋಡಿದ ಮೇಲೆ ನನಗೆ ಖುಷಿ ಆಗ್ತಾಯಿದೆ. ಒಂದು ಕೂಡ ಕಾಯಿ ಸರಿಯಾಗಿ ಬಿಡ್ತಾ ಇರಲಿಲ್ಲ. ನೋಡಿ ಈಗ ಸಂಪೂರ್ಣವಾಗಿ ಯಾವ ರೀತಿ ಗೊನೆಗಳಿದ್ದಾವೆ ಅಂತೇಳಿ. ನಾವು ಹೆಚ್ಚಾಗಿ ಕಲ್ಟಿವೇಷನ್ ಮಾಡಿದಷ್ಟು ಆಹಾರ ಬೇರುಗಳು ಕಟ್ಟಾಗ್ತವೆ. ಆಹಾರ ಬೇರುಗಳು ಕಟ್ಟಾದಾಗ ಅದು ಮತ್ತೆ ಡೆವಲಪ್ಮೆಂಟ್ ಆಗಲಿಕ್ಕೆ ತುಂಬ ಸಮಯ ತಗೊಳುತ್ತೆ. ನಾವೇ ನಾನಾ ರೀತಿಯ ಪ್ರಯೋಗಗಳನ್ನು ಮಾಡ್ಕೋಬೇಕು. ಸ್ವಲ್ಪ ಭಾಗಕ್ಕೆ ಮಾತ್ರ ಸೋಗೆಯನ್ನು ಮಲ್ಚಿಂಗ್ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ಕಳೆ ಕಂಟ್ರೋಲ್ ಆಗುತ್ತೆ ಅನ್ನೋದನ್ನು ನಮಗೂ ಕೂಡ ಗೊತ್ತಾಗಬೇಕಲ್ವ. ಬೇರೆ ಇನ್ಯಾರೋ ಮಾಡಿರ್ತಾರೆ ಅಂತೇಳಿ ನಾವು ಸುಮ್ಮನೆ ಅದನ್ನು ಇದು ಮಾಡೋದಕ್ಕಿಂತ ನಾವೇ ಸ್ವಲ್ಪ ಭಾಗಕ್ಕೆ ಮಾಡ್ಕೊಂಡ್ರೆ ನಮಗೊಂದು ರಿಸಲ್ಟ್ ಸಿಗುತ್ತೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಸಾವಯವ ಕೃಷಿನ ಮಾಡ್ಬೋದು, ಝೀರೋ ಕಲ್ಟಿವೇಷನ್ ಮಾಡ್ಬೋದು. ಬಟ್ ಮೇಂಟೆನೆನ್ಸು ಪ್ರಥಮವಾಗಿ ಸ್ವಲ್ಪ ಕಷ್ಟ ಆಗುತ್ತೆ, ಆಗಲ್ಲ ಅಂತ ಏನಿಲ್ಲ. ಈಗ ಝೀರೋ ಕಲ್ಟಿವೇಷನ್ ಅಂದರೆ ಇದನ್ನು ಪೂರ್ತಿಯಾಗಿ ಬಿಟ್ಬಿಡೋದು, ನಾವೇನು ಇಲ್ಲಿ ಬೇಸಾಯನೇ ಮಾಡೋಂಗಿಲ್ಲ ಅಂತ ಅಲ್ಲ. ಹಾಕಿರುವಂತಹ ಬೆಳೆಗಳನ್ನ ನಾವು ಸಂರಕ್ಷಣೆ ಮಾಡಬೇಕು, ಸುತ್ತಮುತ್ತ ಕಳೆನ ಕಿತ್ಕೋಬೇಕು, ಇಲ್ಲಾಂದ್ರೆ ಸ್ವಲ್ಪ ಅದು ಡೆವಲಪ್ಮೆಂಟ್ ಆಗಲಿಕ್ಕೆ ಕಷ್ಟ ಆಗುತ್ತೆ. ಅಡಿಕೆ ಆಗಲಿ ಅಥವಾ ಬೇರೆ ಬೆಳೆ ಆಗಲಿ ಚೆನ್ನಾಗಲ್ಲ. ನನಗೆ ಗೊತ್ತಿರೋ ಪ್ರಕಾರ ಕೆಲವರು ಹಂಗೆ ಸಂಪೂರ್ಣವಾಗಿ ಬಿಡ್ಬೋದು ಅಂತಾರೆ. ಬಿಟ್ಟರೆ ಸ್ವಲ್ಪ ಅಡಿಕೆ ಅಥವಾ ಬಾಳೆಗೆ ಬೆಳವಣಿಗೆಗೆ ತೊಂದರೆ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀಟಾಗಿ ಮಲ್ಚಿಂಗ್ ಮಾಡ್ಕೊಳ್ಳಿ.
ಸಾವಯವ ಕೃಷಿಗೆ ಬನ್ನಿ. ಆದಷ್ಟು ಕೂಡ ನಿಮಗೆ ಎಷ್ಟಾಗುತ್ತೆ ಅಷ್ಟು ಐದು ಕುಂಟೆ ಮಾಡಿ, ಹತ್ತು ಕುಂಟೆ ಮಾಡ್ಕೊಳ್ಳಿ. ಆದರೆ ಹಂತ ಹಂತವಾಗಿ ಸಾವಯವ ಕೃಷಿಗೆ ಬದಲಾಗಿ ಅಂತೇಳಿ ನಾನು ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.